10 ವರ್ಷದ್ದು ಕೂಡ ಹಣ ರಿಕವರಿ ಆಗುತ್ತೆ ಸರ್.
ಈಗ ಅವ್ರು ಏನು ರಿಕವರಿ ಅಂತ ಬರೆದಿದ್ದಾರೆ ಅದು ತಪ್ಪು. ಕಾರಣ ಏನು ಅಂದರೆ, ಸರ್ಕಾರ ನನಗೆ ಕೊಟ್ಟಿದೆ, ನಾನು ಖರ್ಚು ಮಾಡಿದ್ದೀನಿ, ಎಲ್ಲರೂ ಕೊಟ್ಟಂಗೆ ನನಗೆ ಕೊಟ್ಟಿದ್ದೇನೆ ಅಂತ ಅವ್ರು ತಿಳ್ಕೊಂಡಿರ್ತಾರೆ. ಆದರೆ 24,000 ಕೊಡೋ ಕಡೆ 90,000 ಕೊಟ್ಟಿದ್ದು ತಹಸೀಲ್ದಾರ್ ತಪ್ಪು. ಅದರಿಂದ ಏನು ರಿಕವರಿ ಮಾಡಬೇಕಾದ್ರೂ ಕೂಡ ತಹಸೀಲ್ದಾರ್ ಹತ್ರ ರಿಕವರಿ ಮಾಡಿ ಅಂತ ನಾನು ನಮ್ಮ ಆಯುಕ್ತರಿಗೆ ಪತ್ರ ಬರೀತೀನಿ.
ಈಗ ತಹಶೀಲ್ದಾರೇ ಅದನ್ನು ಅಷ್ಟು ಅಮೌಂಟ್ ಅವರೇ ಕೊಡಬೇಕಾಗುತ್ತೆ.
ರಿಕವರಿ
ಕೊಟ್ಟವ್ರು ಅವರೇ ಅಲ್ವಾ, ಅವರೇ ಕೊಡಲಿ.
ಸರ್, ಈಗ 10 ವರ್ಷದ್ದು ಕೂಡ ರಿಕವರಿ ಆಗುತ್ತೆ ಆಗಿದ್ರೆ, ಈಗ 10 ವರ್ಷದ್ದು ಕೂಡ
ಅಲ್ಲ, ಅಥವಾ ಅಂದರೆ ಎಷ್ಟು 4 ಚಿಲ್ಲರೆ ಅಲ್ವಾ?
4.5.
ಅದೇನಾಗಿದೆ, ತಸ್ತಿಕ್ ಹಣ ಈಗೆಲ್ಲ ಜಾಸ್ತಿ ಆಗಿದೆ, ಈಗೆಲ್ಲ 60,000 ಆಗೋಗಿದೆ.
4,74,000. ಹ್ಞೂ ಸರ್,
ಮೊದಲು 24 ಇತ್ತು, 36 ಆಯಿತು, 48 ಆಯಿತು, ಈಗ 60 ಆಗಿದೆ. ಒಟ್ಟು 4,75,000 ಏನೋ ಇರಬೇಕಲ್ವಾ?
74,000.
ಅದರಿಂದ ಅವ್ರ ತಪ್ಪೇನೂ ಇಲ್ಲ. ನಾನೇ ನಮ್ಮ ಆಯುಕ್ತರಿಗೆ ಹೇಳಿ ಅದನ್ನು ನೋಟಿಸು ವಾಪಸ್ ತಗೊಳ್ಳಿ ಅಂತ ಹೇಳ್ತೀನಿ. ರಿಕವರಿ ಮಾಡಬೇಕಾದ್ರೆ ತಹಸೀಲ್ದಾರ್ ಹತ್ರ ಮಾಡಿ ಅಂತ ಹೇಳ್ತೀನಿ.
ಇದಿಷ್ಟು ಹಣವೂ ಕೂಡ ತಹಶೀಲ್ದಾರ್ ಅವರಿಂದ ರಿಕವರಿ ಆಗುತ್ತೆ.
ತಹಸೀಲ್ದಾರ್ ಅವ್ರ ಹತ್ರ ರಿಕವರಿ ಮಾಡಲಿ.
ಓಕೆ, ಈಗ ಇಲಾಖೆಯಿಂದ ನೋಟಿಸ್ ಕೊಡುವಂಥದ್ದು ಸರ್ ತಹಶೀಲ್ದಾರ್.
ಆ ತಪ್ಪು ಕೊಟ್ಟರು ತಪ್ಪು,
ಸರ್, ಇನ್ನು ಮುಂದೆ
ತಪ್ಪು ಮಾಡಿರೋ ತಹಸೀಲ್ದಾರ್.
ನೆಕ್ಸ್ಟ್.
ಅವರಿಗೆ 24,000 ಹೋಗುತ್ತಾ ಅಥವಾ 60,000?
ಅಲ್ಲಿ ಈಗ 60,000 ಹೋಗ್ತಾಯಿದೆ. ಎಲ್ಲ ದೇವಸ್ಥಾನಕ್ಕೂ 60 ಹೋಗ್ತಾ ಇರೋದು ಈಗ. ನಮ್ಮ ಸರ್ಕಾರ ಬಂದಮೇಲೆ ನಿಮಗೆ ಇನ್ನೊಂದು ಮಾಹಿತಿ, 2013ರವರೆಗೂ ಕೇವಲ 12,000 ಇತ್ತು ತಸ್ತಿಕ್ಕು. Siddaramaiah ಅವರು ಫಸ್ಟ್ ಬಡ್ಜೆಟಲ್ಲಿ 12ರಿಂದ 24,000 ಮಾಡಿದ್ರು. 15ರ ಬಡ್ಜೆಟಲ್ಲಿ 24ರಿಂದ 36,000 ಮಾಡಿದ್ರು. 17ರ ಬಡ್ಜೆಟಲ್ಲಿ 36,000ರಿಂದ 48,000 ಮಾಡಿದ್ರು. 13ರಿಂದ 18ರವರೆಗೂ 3 ಸಲ ತಸ್ತಿಕ್ ಜಾಸ್ತಿ ಮಾಡಿದ್ರು Siddaramaiah ಅವರು. ಮತ್ತು ಮೊನ್ನೆ 48,000ರಿಂದ 60,000 ಮಾಡಿದ್ರು. ಅಂದರೆ 12,000ದಿಂದ 60,000ದವರೆಗೂ ಮಾಡಿದ್ದು Siddaramaiah ಅವರೇ ತಸ್ತಿಕ್ ಹಣವನ್ನು.
ಸರ್, ಈಗ ಕಣ್ಣನವರ ಖಾತೆ ಪ್ರತಿ ತಿಂಗಳು ಎಷ್ಟು ಹೋಗಿತ್ತು ಸರ್? ಈ ಸಸ್ತಿಕಾನ 2013 ಮೇಲೆ ಹೈಕ್ ಆಯ್ತು, ಪ್ರತಿ ತಿಂಗಳು 90 ಹೋಗ್ತಿತ್ತು ಸರ್.
90 90 ಹೋಗಿರುತ್ತೆ.
ಹ್ಞೂ,
ಅದು ಎಷ್ಟೆಷ್ಟು ತಸ್ತಿಕ್ ಹಣ ವರ್ಷ ವರ್ಷ ಕೊಡಬೇಕಾಗುತ್ತೋ ಅದಕ್ಕಿಂತಲೂ ಅವ್ರಿಗೆ ಹೆಚ್ಚು ಹೋಗಿದೆ. ಅದರಲ್ಲಿ ಕಣ್ಣನವ್ರ ತಪ್ಪು ಏನೂ ಇಲ್ಲ.
7,500 ತಿಂಗಳಿಗೆ ಹೋಗ್ತಿತ್ತು ಸರ್. ಅದು ವಾರ್ಷಿಕ 90 ಸರ್.
ವಾರ್ಷಿಕ 90, ವಾರ್ಷಿಕ 90.
ವಾರ್ಷಿಕ.
ಪ್ರತಿ ತಿಂಗಳು 7,500 ರೂಪಾಯಿ ಹೋಗ್ತಾಯಿತ್ತು ಸರ್.
ಪ್ರತಿ ತಿಂಗಳು ಅದರಲ್ಲಿ 4,000 ಕಟ್ ಮಾಡಿ.
ಅದರಲ್ಲಿ 4,500 ರೂಪಾಯಿ ವೇತನ ಕಡಿಮೆ ಮಾಡಿ.
ಈಗ ಮ್ಯಾಟ್ರ್ ಕ್ಲೋಸ್ ಬಿಡಿ. ಏನು ರಿಕವರಿ ಮಾಡೋದ್ರೆ ತಹಸೀಲ್ದಾರ್ ಹತ್ರ ಮಾಡಿ ಅಂತ ಹೇಳ್ತೀನಿ.
ಅದೇ ರೀತಿ ನೋಟಿಸಲ್ಲೂ ಮೆನ್ಷನ್ ಮಾಡ್ತೀರಾ ಸರ್ ತಹಶೀಲ್ದಾರ್ ಅವರೇ?
ಹೌದು, ನಾನು ಕಳಿಸ್ತೀನಿ, ಸರ್ಕ್ಯುಲರೇ ಕಳಿಸ್ತೀನಿ.
ಸರ್, ಈಗ ತಹಶೀಲ್ದಾರ್ ಅಂದ್ರೆ ಈಗ ಹಾಲಿ ಇರೋರ ಅಥವಾ ಆವತ್ತಿನ ಡೇಟಿನ ಎಲ್ಲರ ಕಡೆನೂ ಅವ್ರವ್ರ ಪೀರಿಯಡಲ್ಲಿ?
ಯಾರ್ಯಾರಿದ್ರೋ ಅವರು ಅಷ್ಟೇ, ಯಾರು ತಪ್ಪು ಮಾಡಿದ್ರೋ ಆ ಪೀರಿಯಡಲ್ಲಿ ಅವ್ರ ತಪ್ಪು.
ಅವ್ರು ಎಲ್ಲಿದ್ದಾರೆ?